ನಮ್ಮ ಸಂಸ್ಥೆಯಲ್ಲಿ 111ನೇ ಸಂಸ್ಥಾಪನಾ ದಿನಾಚರಣೆ ಆಚರಿಸ್ತಾ ಇರೋದು ನಮ್ಮ ಸಂಸ್ಥೆಯಲ್ಲಿ ಇರುವ ಎಲ್ಲರಿಗೂ ಹೆಮ್ಮೆಯ ಹಾಗೂ ಸಂತೋಷದ ವಿಷಯ. ವೇದಿಕೆಯ ಮೇಲೆ ಇರತಕ್ಕಂಥ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ತಿಮ್ಮೇಗೌಡ, ಪೂರ್ಣಚಂದ್ರ ತೇಜಸ್ವಿನವರೇ, ನಮ್ಮ ಶಿಕ್ಷಣ ತಜ್ಞರು ಹಾಗೂ ಮಾಜಿ ಅಧ್ಯಕ್ಷರು ಆದಂತಹ ಕಾಳೇಗೌಡರು.
ಹಾಕ್ಸಿದ್ದಾರೆ. ಹಂಗಾಗಿ ಆ ತಿರುಳು ನಿಮ್ಗೆ ಸಿಗ್ಲಿ ಅಂತೇನೋ ಬಹುಶಃ ನಮ್ಮ ಸಾಹಿತ್ಯ ಪರಿಷತ್ನರೆಲ್ಲ ಸೇರಿ ನೀವು ಇದರಿಂದ ಅಂತರ ಕಾಯ್ಕೊಳ್ತಾ ಇದ್ದೀರಿ ಎನ್ನುವ ಉದ್ದೇಶದಿಂದನೇ ನಿಮ್ಮ ಸಂಸ್ಥೆಯಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿದ್ದಾರೆ ಅಂತ ನಾನಾದ್ರೂ ಭಾವಿಸ್ತಾ, ದಯಮಾಡಿ ನಿಮ್ಮ ಕಿವಿಗಳನ್ನ ಸ್ವಲ್ಪ ಹೊತ್ತು ನನ್ನ ಕಡೆ ಕೊಡಿ. ಗಂಡಸಿನ ಜಾತಿ, ಯಾಕಂದ್ರೆ ಸಾಹಿತ್ಯದಲ್ಲೂ ನಮಗೆ ಸ್ಥಾನ ಸಿಕ್ಲಿಲ್ಲ ರೀ. ಎಲ್ಲಾ ಕವಿಗಳು ಹುಡುಗಿರ್ನೇ ಹೆಂಗಸರನ್ನೇ ಹೊಗಳಿರೋದು, ಗಂಡಸ್ರನ್ನ ಯಾರು ಹೊಗಳಿಲ್ಲ. ಯಾಕಂದ್ರೆ ನಾನು ತುಂಬಾ ಸಮಯ ಕಡಿಮೆ, ಆದ್ರಿಂದ ಮಾತಾಡೋಗ್ತೀನಿ. ನೋಡಿ, ಕೋಳಿ ಚೆನ್ನಾಗಿ ಕಾಣಿಸುತ್ತಾ, ಹುಂಜ ಚೆನ್ನಾಗಿ ಕಾಣಿಸುತ್ತಾ? ಆದ್ರೆ ಹುಂಜನ್ನ ಚೆನ್ನಾಗಿದೆ ಅಂತ ಹೇಳ್ತೀವಿ, ಹೌದಲ್ವಾ? ಹೌದ್ ತಾನೆ? ನವಿಲಲ್ಲಿ ಹೆಣ್ಣು ನವಿಲು ಚೆನ್ನಾಗಿದ್ಯಾ, ಗಂಡು ನವಿಲು ಚೆನ್ನಾಗಿದ್ಯಾ? ಗಂಡನ್ನ ಹೊಗಳ್ತೀವಿ. ಆದ್ರೆ ಈ ಮನುಷ್ಯ ಪ್ರಾಣಿನ ಯಾರಾದ್ರೂ ಹೊಗಳಿದ್ದ ಗಂಡನ್ನ ನೋಡಿದೀರಾ? ಬೇಕಾದಷ್ಟು ನೀವು ಸಿಂಹ ತಗೊಳ್ಳಿ, ಹುಲಿ ತಗೊಳ್ಳಿ, ಎಲ್ಲದರಲ್ಲೂ ಗಂಡು ಜಾತಿಯನ್ನ ಹೊಗಳ್ತೀವಿ. ಆದ್ರೆ ಈ ಮನುಷ್ಯ ಜಾತಿನ ಮಾತ್ರ ನಮ್ಮ ಕವಿಗಳು ಹೆಣ್ಣನ್ನೇ ಹೊಗಳಿರೋದು. ಏನ್ ಕಲಿ? ಸೊ ಹಾಗಾಗಿ ನಿಮ್ಮನ್ನೇ ಹೊಗಳ್ತಾ ಇರೋದು. ಮೂರಲ್ಲ, ಮೇ ಆ ದಿನದ ನೆನಪಿಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನ ಅಂದ್ರೆ ಆಯೋಜಿಸಿದ್ದಾರೆ. ಸಾಹಿತ್ಯ ಅಂದ್ರೆ ಏನು ಅಂತ ಒಂದ್ ಎರಡು ಮಾತು ಹೇಳಿ ನಾನು ಹೇಳ್ತೀನಿ. ಯಾಕಂದ್ರೆ ನನಗೆ ಗಣತಿ ಕಾರ್ಯಕ್ರಮದ್ದು ಮಾನ್ಯ ಶಾಸಕರ ಜೊತೆ ಆಗ್ಲಿಲ್ಲ. ಸೊ ಹಾಗಾಗಿ ಸಾಹಿತ್ಯ ಅಂದ್ರೆ ಏನು ನಾನು ಹೇಳಿದ್ನಲ್ಲ, ನಮ್ಮ ಕ್ಷೇತ್ರ ಬೇರೆ, ನಮ್ದು ಕಂಪ್ಯೂಟರ್ ಸೈನ್ಸು, ಮೆಕ್ಯಾನಿಕಲ್ ಇಂಜಿನಿಯರಿಂಗು ಇತ್ಯಾದಿ ಇತ್ಯಾದಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ನಾವಿಲ್ಲಿದ್ದೀವಿ. ನಾವೆಲ್ಲಿ ಪಂಪನ ಬಗ್ಗೆ ಓದ್ತೀವಿ, ರಂಗನ ಬಗ್ಗೆ ಓದ್ತೀವಿ, ಪೊನ್ನನ ಬಗ್ಗೆ ಓದ್ತೀವಿ, ಕುಮಾರವ್ಯಾಸನ ಬಗ್ಗೆ ಕೇಳ್ತೀವಿ, ಬಸವಣ್ಣವ್ರ ವಚನ ಎಲ್ಲಿ ಕೇಳ್ತೀವಿ, ಅಥವಾ ಇತ್ತೀಚೆಗಿರೋ ರೈಟರ್ಸ್ ಇದಾರಲ್ಲ, ಯಂಡಮೂರಿ ವೀರೇಂದ್ರ ಕಾದಂಬರಿ ನಾವೆಲ್ಲಿ ಓದ್ತೀವಿ, ಬೇಡ ಯಂಡಮೂರಿ ವೀರೇಂದ್ರನಾಥ್ ಬೇಡ, ಅವರು ತೆಲುಗಿನವರು. ನಮ್ಮ ಕನ್ನಡದವರು ಕುವೆಂಪು, ಬೇಂದ್ರೆ, ಕಾರಂತರು ಬೇಡ, ಅವರು ಸ್ವಲ್ಪ ಹಿಂದವರು ಸರ್ ನವೋದಯ ಕವಿಗಳು. ಈಗೆಲ್ಲ ಇದ್ದಾರೆ ಹೊಸ ಹೊಸ ಕವಿಗಳು. ನಮ್ಮ ಭೈರಪ್ಪನವರು ಇನ್ನೂ ಇದ್ದಾರೆ. ಅವರ ಕಾದಂಬರಿಗಳನ್ನ ನಾವ್ ಎಷ್ಟು ಜನ ಓದ್ತೀವಿ ಸರ್? ಯಾಕೆ ಓದ್ಬೇಕು ಸರ್? ನಮ್ಮ ಕಂಪ್ಯೂಟರ್ ಸೈನ್ಸ್ಗೂ ಅದಕ್ಕೂ ಏನ್ ಸಂಬಂಧ? ಸಾಹಿತ್ಯ ಜನಜೀವನದ ಪ್ರತಿಬಿಂಬ ಅಂತ ಹೇಳ್ತೀವಿ ನಾವು. ಲೈಫ್, ಜೀವನ. ಕಂಪ್ಯೂಟರ್ ಅಲ್ಲಿ ತಿನ್ನಕ್ಕಾಗಲ್ಲ, ಅಕ್ಕ ಭತ್ತನೇ ಬೆಳಿಬೇಕು. ತೊಗಟೆ ಹೊತ್ಕೊಂಡೇ ಇರ್ಬೇಕಾಗಿತ್ತು. ತೊಗಟೆ ಅಂದ್ರೆ ಗೊತ್ತಲ್ಲ, ಮರದ ತೊಗಟೆ. ಯಾಕಂದ್ರೆ ಕೆಲವು ಪದಗಳು ಗೊತ್ತಾಗಲ್ಲ ನಮ್ಮ ಮಕ್ಳಿಗೆ, ಹಂಗಾಗ್ಬಿಟ್ಟೈತೆ ಈಗ. ತೊಗಟೆ ಅಂದ್ರೇನು, ಚಕ್ಕೆ ಅಂದ್ರೇನು ಗೊತ್ತಿಲ್ಲ. ಯಾಕಂದ್ರೆ ಆದಿಮಾನವ ತೊಗಟೆಯನ್ನ ಅಥವಾ ಪ್ರಾಣಿಗಳ ಚರ್ಮವನ್ನ ಹೊದ್ಕೊಂಡಿದ್ದ ಅಂತ ಹೇಳ್ತೀವಿ. ವಿಜ್ಞಾನ ಇಲ್ಲದೆ ಇದ್ದಿದ್ರೆ ನಾವಿನ್ನೂ ಅದೇ ಸ್ಥಿತಿಯಲ್ಲಿ ಇರ್ಬೇಕಾಗಿತ್ತು. ಅದನ್ನ ಮೀರಿ ಬಂದಿದ್ವಿ ಅಂದ್ರೆ ಅದಕ್ಕೆ ವಿಜ್ಞಾನ ಕಾರಣ. ಆದರೆ ಅದ್ರ ಜೊತೆನಲ್ಲಿ ಸಾಹಿತ್ಯ ಅಂದ್ರೆ ಅದು ಜನಜೀವನದ ಪ್ರತಿಬಿಂಬ ಅಂತ ಏನ್ ಹೇಳ್ತೀವಿ ಅಂದ್ರೆ, ಬರೀ ವಿಜ್ಞಾನ ಆವಿಷ್ಕಾರಗಳಷ್ಟೇ ಅಲ್ಲ, ಮನುಷ್ಯನನ್ನ ಸಂತಸಗೊಳಿಸ್ತಕ್ಕಂಥದ್ದು, ಖುಷಿಗೊಳಿಸ್ತಕ್ಕಂಥದ್ದು, ಮುದಗೊಳಿಸ್ತಕ್ಕಂಥದ್ದು ಸಾಹಿತ್ಯ. ನಾವು ಪಂಪನನ್ನ ಇವತ್ತು ಓದಕ್ ಆಗದೆ ಇರ್ಬೋದು. ಈಗ ಪಂಪ ಅವತ್ತಿನ ಕಾಲಕ್ಕೆ ಶ್ರೇಷ್ಠ ಕವಿ. ಅದನ್ನ ಓದ್ದವರು ತುಂಬಾ ಸಂತೋಷ ಪಡ್ತಿದ್ರು ಆ ಕಾವ್ಯವನ್ನ. ಒಂದು ಪದ್ಯ ಹೇಳ್ತೀನಿ. ಮೃಗಯಾ ವ್ಯಾಜದಿನ್ನೋರ್ಮೆ ಶಂತನು ತೊಳಂತರ್ಪಂ ಪಳಂಚಲ್ಕೆ ತನ್ಮೃಗ ಶಾಬಾಕ್ಷಿಯ ಕಂಪು ತಟ್ಟಿ ಮಧುಪಂಬೋಲ್ ಸೋತು ನಲ್ಮೆಗೆ ದಿವ್ಯಂ ಪಿಡಿದು ನೀ ಬಾ ಕೋಪಂ ಎಂದಂಗೆ ತತ್ಕಣಿಕೆ ನಾಂಚಿ ಬೇಡುವಳೆ ನೀ ಎಮ್ಮೈ ನಂ ಬೇಡಿರೆ ಅಂತ ಹೇಳ್ತಾರೆ. ಇದೆಲ್ಲ ಯಾರು ಬೇಕು ಸರ್? ಆ ಪದ್ಯ ಒಂದು ನಾನು ಸಣ್ಣ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಪಂಪ ಯಾಕೆ ಆದಿಕವಿಯಾದ? ಕನ್ನಡದಲ್ಲಿ ಹೈಯೆಸ್ಟ್ ಸ್ಕೋರ್ ಆದ್ರೆ ಸಾಕಪ್ಪ ಅಷ್ಟು ಮಾತ್ರ ಓದಿದ್ದು. ಯಾರು ನಾವು ಸಾಹಿತ್ಯವನ್ನ ಆಸ್ವಾದ ಮಾಡಬೇಕು, ಪಂಪನನ್ನ ಅರ್ಥ ಮಾಡ್ಕೋಬೇಕು, ಅಥವಾ ಪಂಪನ ಕಾವ್ಯಗಳನ್ನ ಓದಿ ಸಂತೋಷ ಪಡಬೇಕು ಅಂತ ನಾವ್ ಯಾರು ಓದಿಲ್ಲ ಮಕ್ಕಳೇ. ನೀವು ನಾವು ಓದಿಲ್ಲ. ಭೀಷ್ಮರ ತಂದೆ ಅಲ್ವಾ ಸರ್? ನೋಡ್ತೀವಿ ಸರ್ ಅಂತ. ನೋಡೋದೇನ್ ಬೇಡ, ಒರಿಜಿನ್ ಗ್ಯಾರಂಟಿ ನಾನು ಹೇಳ್ತಾ ಇರೋದು. ಭೀಷ್ಮನ ಮೊಮ್ಮಕ್ಕಳು ಇವರು, ಪಾಂಡವರು ಕೌರವರು ಬಂದಿದ್ದು. ಅದಕ್ಕೆ ಮೂಲ ತಲೆಮಾರು ಶಂತನು. ಶಂತನುವಿಂದ ಪ್ರಾರಂಭ ಆಯಿತು. ಮೃಗಯ ವ್ಯಾಜದಿನ್ನೋರ್ಮೆ ಶಂತನು ತೊಳಂತರ್ಪಂ ಪಳಂಚಲ್ಕೆ ತನ್ಮೃಗ ಶಾಬಾಕ್ಷಿಯ ಕಂಪು ತಟ್ಟಿ. ಹೇಗೆ ಒಂದು ಹೆಣ್ಣನ್ನ ಹೊಲ್ಸ್ಕೊಳ್ತಾನೆ ಅನ್ನೋದು.
ಮಾಡ್ತಾ ಇದೀವಿ. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಅವರು ಕಾರ್ಯದರ್ಶಿಗಳಾಗಿ, ಜೊತೆಗೆ ಪ್ರಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಕೂಡ ಯಶಸ್ವಿಯಾಗಿ ಮಾಡಿ, ಜೊತೆಗೆ ಯಾವುದೇ ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದರೂ ಕೂಡ ಮಾರ್ಗದರ್ಶನವನ್ನು ಮಾಡ್ತಾ ಇರುವಂತಹ ಶ್ರೀ ಬಳ್ಳೇಕೆರೆ ಮಂಜುನಾಥ್ರವರು, ಬಳ್ಳೇಕೆರೆ ಗ್ರಾಮದ ಸುಪುತ್ರರು, ಪ್ರಸ್ತುತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪತ್ರಾಂಕಿತ ವ್ಯವಸ್ಥಾಪಕರು. ಇವರು ಈ ತಿಂಗಳಿನಲ್ಲಿ ಅವರು ವಯೋನಿವೃತ್ತಿಯನ್ನು ಕೂಡ ಹೊಂದ್ತಾ ಇದ್ದಾರೆ. ಅವರು ವಯೋನಿವೃತ್ತಿಯನ್ನು ಹೊಂದ್ತಾ ಇರುವಂತಹ ಈ ಸುಸಂದರ್ಭದಲ್ಲಿ ನಮ್ಮ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಮ್ಮ ಸಾಹಿತ್ಯ ಪರಿಷತ್ತಿಗೆ ತಮ್ಮದೇ ಆದಂತಹ ಕೊಡುಗೆಯನ್ನು ನೀಡಿರೋದ್ರಿಂದ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆಯನ್ನು ಹೊಂದಿರೋದ್ರಿಂದ ನಮ್ಮ ಬಳ್ಳೇಕೆರೆ ಮಂಜುನಾಥ್ ರವರು, ಪತ್ರಾಂಕಿತ ವ್ಯವಸ್ಥಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೃಷ್ಣರಾಜಪೇಟೆ, ಇವರು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಘಟಕದ ವತಿಯಿಂದ ಈ ಒಂದು ಗೌರವವನ್ನು ಸ್ವೀಕರಿಸಬೇಕು ಅಂತ ಹೇಳಿ ನಾನು ಮಂಜಣ್ಣ ಅವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಬನ್ನಿ ಬನ್ನಿ.
ಇದೀಗ ತಾನೇ ಚಿಪ್ಪಿನಿಂದ ಹೊರಬರುವ ಮರಿಗಳಂತೆ ಕಾಮನ ಬಿಲ್ಲಿನ ಕುಡಿಗಣ್ಣಿನ ಕಣ್ಣೋಟದ ಕಮಾನಿನಂತೆ ಕಸ್ತೂರಿಯ ನೆಲದಲ್ಲಿ ಕಾಮನ ಬಿಲ್ಲನ್ನು ಬಿತ್ತಿ ಬೆಳೆಯುವ ಹೂದೋಟದ ಸಸಿಗಳಂತೆ ಹಸನ್ಮುಖಿಯಾಗಿರುವ ಕೆಆರ್ ಪೇಟೆಯ ಕೃಷ್ಣ ಸರ್ಕಾರಿ ಇಂಜಿನಿಯರಿಂಗ್ ಪದವೀಧರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪದ್ಮೇಶ್ ಮಾಡುವ ಪ್ರಥಮತಃ ಪ್ರಣಾಮಗಳು. ಇಂಗ್ಲಿಷಲ್ಲಿ ಕನ್ನಡದಲ್ಲಿ ಒಂದು ವಾಕ್ಯ ಇದೆ, ಏಕಕಾಲದಲ್ಲಿ ಒಂದು ಸ್ಥಳವನ್ನ ಎರಡು ವಸ್ತುಗಳು ಆಕ್ರಮಿಸಲು ಸಾಧ್ಯ ಇದೆಯಾ? ಒಂದು ಸ್ಥಳವನ್ನ ಎರಡು ಏಕಕಾಲದಲ್ಲಿ ಹಾಗಾದ್ರೆ ಸುಮ್ಮ ಕೂತ್ಕೋಬೇಕಲ್ಲ. ಆ ಟೋಪಿ ಹಾಕೊಂಡ್ರೆ ಹೆಸರೇನು? ಎಟ್ಟಿಂತಪ್ಪ ಹಂಗೆ ಹೋಯ್ತು. ಸಂವಿಧಾನ ಜಾರಿಯಾದಾಗ ಒಂದು ಪ್ರಸ್ತಾವನೆ ಹೇಳಿದ್ದಾರೆ, ಪ್ರಿಯಾಂಬಲ್ ಅಂತ ಹೇಳ್ತಾರೆ ನಿಮ್ಮ ಇಂಗ್ಲಿಷ್ನಲ್ಲಿ. ನಿಮ್ಗೆ ಯಾಕೆ ಈ ಕಾರ್ಯಕ್ರಮ ಮಾಡ್ತಾವಿ ಅಂತ, ಭಾರತವನ್ನ ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಹಾಗೂ ಅದರ ಸಮಸ್ತ ನಾಗರಿಕರಿಗೆ ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮ, ಶ್ರದ್ಧೆ, ಸ್ಥಾನಮಾನ, ಅವಕಾಶ ದೊರೆಯುವಂತೆ ಮಾಡಲು ಈ ರಾಷ್ಟ್ರದ ಏಕತೆಯನ್ನ, ಅಖಂಡತೆಯನ್ನ ಖಾತ್ರಿ ಮಾಡಿ ನಿಮ್ಮೆಲ್ಲರಲ್ಲೂ ಶ್ರದ್ಧಾಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿದವರಾಗಿ, ಅಂದರೆ 1949 ನವೆಂಬರ್ 26ರ ಈ ದಿನ ಈ ಸಂವಿಧಾನವನ್ನ ಅಂಗೀಕರಿಸಿ ಆತ್ಮಾರ್ಪಿತ ಮಾಡಿಕೊಂಡು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ಸ್ವೀಕಾರ ಮಾಡ್ಕೊಂಡಿದ್ದೀವಿ ನೀವು ಭಾರತೀಯ ಪ್ರಜೆಗಳಾದ್ರೆ ನೀವು ರಾಷ್ಟ್ರ ಧ್ವಜ, ರಾಷ್ಟ್ರ ಗೀತೆಯನ್ನ ಗೌರವಿಸಲೇಬೇಕು. ಅಂದ್ರೆ ಈ ಕನ್ನಡವನ್ನು ಸಹ ನೀವು ಗೌರವಿಸ್ಬೇಕು. ಕನ್ನಡವನ್ನ ಗೌರವಿಸ್ಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಹೃದಯಾಂತರಾಳದಲ್ಲಿ ಮೂಡಿ ಬಂದರೆ ಈ ಕಾರ್ಯಕ್ರಮವನ್ನ ಆಸ್ವಾದಿಸಬೇಕು. ಸರಿಯಾ ತಪ್ಪ? ಸರಿ ತಾನೇ ಹೇಳಿದ್ ನಾನು? ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು 101ನೇ ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೆ. ಒಂಚೂರು ಇತಿಹಾಸಕ್ಕೆ ಹೋಗ್ತೀನಿ ನಾನು, ಯಾಕೆ ಆಚರಣೆ ಮಾಡ್ಬೇಕು ಅಂತ. ಮೈಸೂರು ಅರಸರ ಹೆಸರು ಪ್ರಥಮವಾಗಿ ಕರ್ನಾಟಕ ರಾಜ್ಯ ಆಗಿದ್ರಿಂದ ಕರ್ನಾಟಕ ಸಾಹಿತ್ಯ ಪರಿಷತ್ತು ಅಂತೇಳಿ ಬೆಂಗಳೂರಲ್ಲಿ ಶಂಕರಪುರ ಏರಿಯಾದಲ್ಲಿ ಒಂದು ಚಿಕ್ಕ ಮಳಿಗೆನಲ್ಲಿ ಈ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಪ್ರಾರಂಭ ಮಾಡ್ತಾರೆ. ಎಲ್ಲಿ?
15 ಮೇ 5, 5/5/1915. ಹೇಳಿ.
ಅದಕ್ಕೆ ಕೇಳಿಸ್ಕೊಳ್ಳಿ ಅಂತ ಸ್ಥಾಪನೆ ಮಾಡ್ತಾರೆ. ಈ ಬಗ್ಗೆ ಸಖತ್ ಪ್ರೇಮ ಉಂಟಾಗುತ್ತೆ. ಅದಾದ್ಮೇಲೆ ಬೆಂಗಳೂರಿನ ಚಾಮರಾಜಪೇಟೆಯ ಪಂಪ ಮಹಾಕವಿ ರಸ್ತೆಯಲ್ಲಿ ಸಾಹಿತ್ಯ ಪರಿಷತ್ ಭವನವನ್ನ ಕಟ್ಟಿ ಕನ್ನಡ ಸಾಹಿತ್ಯ ಪರಿಷತ್ ಭವನ ಅಂತೇಳಿ ಶುರುವನ್ನ ಮಾಡ್ತಾರೆ. ಶುರು ಮಾಡಾದ್ಮೇಲೆ 1940ಕ್ಕೆ 25 ವರ್ಷ ಮುಗಿಯುತ್ತೆ. ಅದರ ಸವಿ ನೆನಪಿಗೆ ರಜತ ಮಹೋತ್ಸವವನ್ನ ಮಾಡಿ ಒಂದು ಬಿಲ್ಡಿಂಗ್ ಅನ್ನ ಕಟ್ತಾರೆ. ಎಷ್ಟನೇ ಇಸ್ವಿಲಿ? ಮಹೋತ್ಸವ ಗೋಲ್ಡನ್ ಜೂಬ್ಲಿಯನ್ನ ಆಚರಣೆ ಮಾಡ್ತಾರೆ. ಆ ಒಂದು ವೇದಿಕೆನಲ್ಲಿ ಕಟ್ತಾರೆ. ಎಲ್ಲಿ ಕಟ್ತಾರೆ? ಎಲ್ಲಿ? ಚಾಮರಾಜಪೇಟೆಯಲ್ಲಿ. 1991ಕ್ಕೆ 75 ವರ್ಷ ಆಗುತ್ತೆ. ಆಗ ವಜ್ರ ಮಹೋತ್ಸವ ಗೋಲ್ಡನ್ ಜೂಬ್ಲಿಯನ್ನ ಆಚರಿಸ್ತಾರೆ. 2015ಕ್ಕೆ 100 ವರ್ಷ ಆಗುತ್ತೆ. ಸೆಂಚುನರಿ ಶತಮಾನೋತ್ಸವವನ್ನ ಕನ್ನಡ ಸಾಹಿತ್ಯ ಪರಿಷತ್ ಭವನವನ್ನ ಅತ್ಯದ್ಭುತವಾಗಿ ಸುಸಜ್ಜಿತವಾಗಿ ಕಟ್ತಾರೆ. 40ನಲ್ಲಿ ಇದೆ. ಕಟ್ಟಡ ಸ್ಥಾಪನೆ ಆಯಿತು, ಕಟ್ಟಡ ಆಯಿತು. ಅದರ ಸದಸ್ಯರಾಗಲು ಯಾರು ಅಂತ ಬಂದಾಗ ಪ್ರಥಮವಾಗಿ ಕನ್ನಡದ ಪ್ರೇಮಿಗಳು. ಫಸ್ಟ್ ಪ್ರಾರಂಭದಲ್ಲಿ 750 ಇದ್ದಂತ ಸದಸ್ಯ ಬಲವನ್ನ ಪೂರ್ಣಚಂದ್ರ ತೇಜಸ್ವಿ ಅಧ್ಯಕ್ಷ ಆದ್ಮೇಲೆ ಬಹಳ ಆಸಕ್ತಿಯಿಂದ ಇವತ್ತು 2000 ಸದಸ್ಯರುಗಳೊಳಗೊಂಡಂತೆ ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯರು ಇವತ್ತು ಬಂದಿದ್ದಾರೆ. ಆದ್ಮೇಲೆ ನೆಕ್ಸ್ಟ್ ಆಡಳಿತ ಹೇಗಿರುತ್ತೆ? ಎಲ್ಲವೂ ಇರುತ್ತೆ. ಸಮಯವನ್ನ ನೀವು ನಿಮಗೋಸ್ಕರ ಮಾಡ್ಕೋಬೇಕು. ಕುವೆಂಪುರವರು 15ನೇ ವರ್ಷಕ್ಕೆ 16ನೇ ವರ್ಷಕ್ಕೆ ಅಮಲನ ಕತೆ ಅಂತ ಕತೆ ಬರೆದ್ರಂತೆ. ಯಾವುದು? ನಿಮ್ಮ ಮನಸ್ಸಲ್ಲಿ ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು ನೀವು. 16ನೇ ವಯಸ್ಸಿಗೆ ಅಮಲನ ಕತೆ ಅಂತ ಕತೆ ಬರೆದ್ರಂತೆ. ಅದಾದ್ಮೇಲೆ ಕವನ ಬರೆದ್ರು, ಕಾದಂಬರಿ ಬರೆದ್ರು, ವಿಮರ್ಶೆ ಬರೆದ್ರು, ನಾಟಕ ಬರೆದ್ರು, ಆತ್ಮಕಥನ ಬರೆದ್ರು, ಮಹಾಕಾವ್ಯಗಳನ್ನ ಬರೆದ್ರು. 32 ವರ್ಷ ವಯಸ್ಸಾಯ್ತು. ಹಿಂಗೆ ನಾಗೇಶಣ್ಣಂಗೆ ಬಹಳ ಆತ್ಮೀಯ ಸ್ನೇಹಿತರು. ನಾನು ಸಾಂಸಾರಿಕ ಜೀವನಕ್ಕೆ ಕಾಲಿಡ್ತಾ ಇದ್ದೀನಿ, ನೀನು ಬಂದು ಹರಿಸು ಅಂತ ಕೇಳಿದ್ರಂತೆ. ಸ್ನೇಹಿತ ಹೇಳಿದಂತ, ಬೇಡ ಬೇಡ, ಸಾಂಸಾರಿಕ ಕಾಲಿಟ್ಬಿಟ್ರೆ ಸಾಹಿತ್ಯದಲ್ಲಿ ಸಾಧನೆ ಮಾಡಕ್ಕಾಗಲ್ಲ, ನೀನ್ ಹಿಂಗೆ ಬರ್ಕೊಂಡು ಹೋಯ್ತಾ ಇರು ಅಂತ ಹೇಳಿದ್ರಂತೆ. ಅದಕ್ಕೆ ಕುವೆಂಪು ಹೇಳಿದ್ರಂತೆ, ಮನುಷ್ಯನಾಗ್ ಹುಟ್ಟಿದ ಮೇಲೆ ಎಲ್ಲವನ್ನು ನೋಡ್ಬೇಕು, ಎಲ್ಲವನ್ನು ಕೇಳ್ಬೇಕು, ಕೆಲವೊಮ್ಮೆ ಕೆಟ್ಟದನ್ನು ನೋಡ್ಬೇಕು, ಕೆಲವೊಮ್ಮೆ ಒಳ್ಳೇದನ್ನು ನೋಡ್ಬೇಕು. ಹೇಳ್ತೀನಿ ಕೇಳೋ, 1ರಿಂದ 15 ವರ್ಷದ ಒಳಗೆ ಆಡದ ಆಟ, 15ರಿಂದ 25 ವರ್ಷದ ಒಳಗೆ ಗಳಿಸದ ವಿದ್ಯೆ, 25ರಿಂದ 30 ವರ್ಷದ ಒಳಗೆ ಆಗದ ವಿವಾಹ, 30ರಿಂದ 40 ವರ್ಷದ ಒಳಗೆ ಪಡೆಯದ ಸಂತಾನ, 40ರಿಂದ 50 ವರ್ಷದ ಒಳಗೆ ಗಳಿಸದ ಸಂಪತ್ತು, 50ರಿಂದ 60 ವರ್ಷದ ಒಳಗೆ ನೋಡದ ತಾಣ, 60ರಿಂದ 70 ವರ್ಷದ ಒಳಗೆ ಮಾಡದ ದಾನ, 70ರಿಂದ 80 ವರ್ಷದ ಒಳಗೆ ಬಾರದ ಮರಣ ಮನುಷ್ಯನಿಗೆ ನಿರರ್ಥಕ.
ಸಾಹಿತ್ಯ ಸಮ್ಮೇಳನಕ್ಕೆ ಹೋದವರು ಬನ್ನಿ ನೀವು. ಬನ್ನಿ.